ಫ್ರೆಂಡ್ಸ, ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಈಗ ಟೈಮ್ ಒಂದು ಗಂಟೆ ಆಗಕ್ಕೆ ಬಂದೈತೆ ಮಧ್ಯಾಹ್ನ. ನೋಡಿರಿ, ಇಷ್ಟೆಲ್ಲ ತರಕಾರಿ ಐತಿ, ಪಲ್ಯಗಳು ಎಷ್ಟ ರೆಡಿ ಇದಾವು, ಬಿಸಿ ಬಿಸಿ ರೊಟ್ಟಿ ಆಗತ್ತಾವು. ಬರ್ರಿ ಎಲ್ಲರೂ ಊಟ ಮಾಡೋಣ. ಇವತ್ತೇನು ವಿಶೇಷ ಐತ್ರಿ ಇಷ್ಟೆಲ್ಲ ರೊಟ್ಟಿ ಹಿಂಗೆಲ್ಲ ಮಾಡತ್ತ ಅಂತಿರ್ಬೋದು ರೀ. ವ್ಲಾಗ್ ನೋಡ್ರಿ ಗೊತ್ತಾಕತ್ರಿ. ಶೇಂಗಾ ಚಟ್ನಿ ಖಾಲಿ ಆಗಿತ್ತು, ಅದಕ್ಕಾಗಿ ಶೇಂಗಾ ಚಟ್ನಿ ಮಾಡೀನಿ. ಗುರುವಿ ಚಟ್ನಿಯನ್ನು ಆದಷ್ಟು ಒಟ್ಟು ಅವಾಯ್ಡ್ ಮಾಡ್ತೇವೆ, ಯಾಕಂತಂದ್ರೆ ತಿನ್ಬೇಕು ಆದ್ರೆ ಅಷ್ಟೊಂದು ಲೈಕ್ ಆಗೋದಿಲ್ಲ. ಹಾಗಾಗಿ ಶೇಂಗಾ ಚಟ್ನಿ ಇದ್ರೆ ದೋಸೆ ಒಳಗೆ ಹಿಂಗೆ ಬಿಸಿ ಅನ್ನದೊಳಗೆ ಬರ್ತದೆ ಅಂತೇಳಿ ಅದನ್ನಂತೂ ಮಾಡಿಟ್ಟಿರ್ತೀವಿ. ಮತ್ತು ಇಲ್ಲೇ ಮೊನ್ನೆ ಕೆಮ್ಮಿನ ಔಷಧ ಖಾಲಿಯಾಗಿತ್ತು, ಇನ್ನೊಮ್ಮೆ ಇನ್ನೊಂದು ತಂದು ಇಟ್ಕೊಂಡಿದ್ದೇನಂತೆ, ಔಷಧ ಚಲೋ ಐತಿ, ಕೆಮ್ಮು ಲಗೂಟ ಕಡಿಮೆ ಆಯಿತು ಅಂಥೇಳಿ ಅದನ್ನು ಇನ್ನೊಂದು ಬಾಟ್ಲಿ ತರ್ಸಕ್ಕೆ ನಿಂತಿದ್ನಿ. ಅದಕ್ಕೆ ಕೆಮ್ಮು ಇಲ್ಲಿಲ್ಲ ಅಂದ್ರೆ ಯಾಕೆ ತೊಗೋತಿ, ಬಾಟ್ಲಿ ಹಂಗೆ ಇಟ್ಕೊ, ಮತ್ತು ಇಲ್ಲಿಕ್ಕಾದ್ರೆ ಡ್ರ ಪೂರ್ತಿ ಇದನ್ನು ಬರೋ ಥರ ಇಟ್ಕೊ ಅಂತ ಅನ್ನತ್ತಿದ್ರು ಯಜಮಾನ್ರು. ಆಮೇಲೆ ನಮ್ಮ ಗಣೇಶ್ ನೋಡ್ರಿ ದೇವ್ರ ಕೋಣೆ ಬಿಟ್ಟು ಇಲ್ಲಿ ಬಂದು ಕುಂತಾನೆ, ಯಾಕಂದ್ರೆ ನನ್ನ ಮಗಳು ಕಾಟಕ್ಕೆ ಇಲ್ಲಿ ಬಂದು ಕುಂತಾನು. ಅಲ್ಲಿಟ್ನಿ ಅಂದ್ರೆ ತೊಗೊಂತನ ಅಡ್ಡಾಡೋದು, ಎಲ್ಲಾರು ಓದು ಗೀದು ಮಾಡ್ತಾಳು. ಅದಕ್ಕಾಗಿ ನಾನು ಇಲ್ಲಿ ತಂದು ಮುಚ್ಚಿಟ್ಟನು. ಅಕಸ್ಮಾತ್ ದೇವ್ರ ಕೋಣೆಯಾಗ ಅಥವಾ ಇನ್ನೂ ಸ್ವಲ್ಪ ತೆಳಗದು ಇಟ್ನಿ ಅಂದ್ರೆ ಡಬ್ಬಿ ಮ್ಯಾಗಿಟ್ಟು ಡಬ್ಬಿ ಇಟ್ಟು ಚೇರ್ ತಂದಿಟ್ಟು ಆಯ್ತು ತಕೊಂಡ ಬಿಡ್ತಾಳೆ. ಅದಕ್ಕಾಗಿ ನಮಸ್ಕಾರ ರೀ ಫ್ರೆಂಡ್ಸ. ಥಂಡಂತೂ ಫುಲ್ ಹತ್ತೈತ್ರಿ, ಹೀಗಾಗಿ ಅಡ್ಗೆ ಮಾಡತ್ತೀವಿ ರೀ ಸಾಯಂಕಾಲ. ಥಂಡಿ ಸಂಬಂಧ ಹಿಂಗೆ ವೇಲ್ ಹೊತ್ಕೊಂಡು ಅಡ್ಗೆ ಮಾಡತ್ತೀನಿ ನೋಡಿರಿ. ಇಲ್ಲಿ ಒಂದು ಸ್ವಲ್ಪ ಕಿಟಕಿ ತೆಗೆದಿದ್ನಿ ಗಾಳಿ ಆಡಲಿ ಅಂಥೇಳಿ, ಅದ್ರ ಸಂಬಂಧ ಗಾಳಿ ಬಂತಂತೇಳಿ ಥಂಡಿ ಚಾಲು ಆತು. ಅದಕ್ಕೆ ಮತ್ತೊಂದು ವೇಲ್ ಹೊತ್ಕೊಂಡು ಫುಲ್ ಮಳೆ ಅಂತೂ ಚಾಲು ಆಗಿಬಿಟ್ಟೈತಿ.
ಈಕಿ
ಏ ಮಳೆ ಐತೆ.
ಮಳಿ ಕಂಟಿನ್ಯೂ ಐತ್ರಿ ಅಜ್ಜಿ.
ಐ.
ಓ ಸ್ವಲ್ಪ ಅನ್ನ ನೀರು ಕೊಡ್ರಿ ಅಜ್ಜಿ, ಈಗ ಸಜ್ಕೊಂತೀರ? ಹಾಂ,
ಸಂಸ್ಕಾರ ಕೊಡ.
ಗಪ್ ಗಪ್ ಈಕಿಗೆ ಯಾಕ?
ಬಿಸಿ ಸಂಸ್ಕಾರ ಬಿಸಿ ಕೊಡ.
ಫ್ರೆಂಡ್ಸ, ಇದು ರವಿವಾರದಂದ್ರೆ ನಾವು ಕಡೆ ಶ್ರಾವಣದ ಹಿಂದಿನ ದಿನ ವ್ಲಾಗ್ ರೀ. ಶ್ರಾವಣ ಸಂಬಂಧ ಅಜ್ಜಿ ಲಗುಟ ಎದ್ದು ಜಳಕ ಮಾಡಿದರು. ಜಳಕ ಮಾಡಿ ನಾಷ್ಟ ಮಾಡತ್ತಿದ್ರು. ಈಗ ಇನ್ನು ನಾಷ್ಟ ಮಾಡಿ ನಾನು ಹೊಲ ಮಟ್ಟ ಹೋಗಿ ಬರ್ತೇನೆ ಅನ್ನತ್ತಾರು. ಆದ್ರೆ ಫುಲ್ ಮಳೆ ಐತಿ ಬೇಡ ಅಂತೇಳಿ ನಾವು ಅನ್ನತ್ತಿದ್ದು. ಹಾಗಾಗಿ ಅದೇ ರೀತಿ ಅಜ್ಜಿ ಹೋಗಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ನಾನಿಲ್ಲಿ ಈ ಥರ ಅಡುಗೆ ಮಾಡಿದನು. ಯಾಕೆ ಅಡುಗೆ ಇಷ್ಟ ಮಾಡೇನಂದ್ರೆ ಒಂದು ಇಬ್ಬರು ಅಂಟಿಗೂ ತಾಟ್ ಕೊಡೋದೈತ್ರಿ, ಅದಕ್ಕಾಗಿ ನಾನು ಈ ಥರ ಅಡುಗೆಯನ್ನು ಮಾಡೀನಿ. ಏನೇನಂದ್ರೆ ಹೆಸ್ರು ಕಾಳು ಉಸಳಿ, ಬದ್ನಿಕಾಯಿ ಎಣ್ಗಾಯಿ, ಪಚ್ಚಡಿ, ಖಾರ, ಹಿಂಡಿ, ಒಂದೆರಡು ರೊಟ್ಟಿ ಇಟ್ಟು ಅವ್ರು ತಾಟ್ ಕೊಟ್ರೆ ಆಯ್ತು ಅಂತ ಹೇಳಿ ಮಾಡತ್ತಿದ್ನಿ. ರೊಟ್ಟಿ ಹಿಟ್ಟು ಎಟ್ಟು ನಾದ್ಕೊಂಡು ನೋಡ್ರಿ ಇದ್ದಾರೆ ನಿಂತ್ಕೊಂಡು ಹಂಗೆ ಬಡಿದ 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 ಇಷ್ಟು ಬಡಿದ್ರು ಇಷ್ಟೆಲ್ಲ ಕೆಲಸ ಮಾಡ್ರು ನಮ್ಮ ವೇಟ್ ಮಾತ್ರ ಕಡಿಮೆ ಆಗ್ತಿಲ್ಲ. ಯಾಕಂದ್ರೆ ಹಿಂಗೇನೆಲ್ಲ ತಿಂತಾವಲ್ರಿ ಮತ್ತು ಜಾಸ್ತಿನ. ಅದೇ ರೀತಿ ರೀ ಈಗ ಅಂದ್ರೆ ಅವ್ರು ಹಚ್ಚಿ ಹಚ್ಚಿ ಇಟ್ಟಿಟ್ಟು ಬಿಸಿ ಬಿಸಿ ಮಾಡಿ ಮಾಡಿ ಕೊಟ್ಟಿರ್ತಾನು, ಆರಿದ್ರು ಟೇಸ್ಟ್ ಹತ್ತಂಗಿಲ್ಲ ಅಂಥೇಳಿ ಬಿಸಿ ಎರಡು ಮಾಡೋದೈತಿ ತಾಟ್ ಕೊಡೋದೈತಿ ಅಂದ್ರೆ ಅದ್ರಾಗನ ಅಜ್ಜಿನ ಹೋಗಿ ಕೊಟ್ಟು ಬರತ್ತಿದ್ರು.
ನಿಮಗೂ ಕೂಡ ನಮ್ಮ ಉತ್ತರ ಕರ್ನಾಟಕ ಊಟ ಇಷ್ಟ ಆದ್ರೆ ಲೈಕ್ ಕಾಮೆಂಟ ಮಾಡಿರಿ. ಮತ್ತು ಮಾಡಿ ನೋ ಅಂದ್ರೆ ನೀವು ಕಾಮೆಂಟ್ ಮಾಡಿ ಬಿಡಕ್ಕೆ ಹೋಗ್ಬೇಡ್ರಿ. ನೀವು ಕೂಡ ಈ ಥರ ಅಡುಗೆ ಮಾಡ್ಕೊಂಡು ತಿನ್ನಿರಿ. ಅದ್ರಾಗನ ನಮ್ಮ ಕ ಉತ್ತರ ಕರ್ನಾಟಕ ಕಡೆ ರೀ ಎಲ್ಲರೂ ಈ ಥರ ಊಟ ಇಷ್ಟಪಡ್ತಾರೆ. ನಮ್ಮ ಮನ್ಯಾಗ ಯಜಮಾನ್ರು, ನೀವು ಏನು ದೋಸೆ ಇಡ್ಲಿ ಪಡ್ಡು ಮಾಡ್ತೀರಪ್ಪ, ನಮಗೆ ಒಂದು ರೊಟ್ಟಿ ಮಾಡಿಕೊಟ್ಬಿಟ್ರೆ ಸಾಕು ಹಿಂಗಂತಿರ್ತಾರೆ. ಅದಕ್ಕಾಗಿ ರೊಟ್ಟಿ ರೊಟ್ಟಿ ಅಂತ ಈಗೊಂದು ಏನಂತಂದ್ರೆ ಒಂದು ಹದಿನೈದು ಇಪ್ಪತ್ತು ದಿನ ಆತು ನೋಡಿರಿ ರೊಟ್ಟಿ ಕಡಿಮೆ ಆಗೈತಿ. ಇಲ್ಲಾಂದ್ರೆ ಡೈಲಿ ನಮ್ಮ ಮನ್ಯಾಗ ರೊಟ್ಟಿನ.
ಪೆಂಟ ಏ ಚಂದ ಆಗೈತಲ್ಲ ಎಲ್ಪೆಂಟ. ಇಲ್ಲಿ ಬರ್ಲಿ, ಇಲ್ಲಿ ಬರ್ತದ ಬಾ. ತೋರ್ಸು ತೋರ್ಸ. ಇಲ್ಲಿ ಕೈ ನನ್ನ ಕೈ ಮ್ಯಾಗ ಇಲ್ಲಿ ಇಡ, ಇಲ್ಲಿಡ, ಇಲ್ಲಿಡಲೇ ಮ್ಯಾಗ ಇಡಮ್ಮ. ರೊಟ್ಟಿ ಹಿಟ್ಟಿಲೆ ರೊಟ್ಟಿ ಏ ಇಲ್ಲಿದ ಎಷ್ಟು ಚಂದ ಆಗೈತೆ. ಇಲ್ಲಿಡ, ಏ ಇಲ್ಲಿಡ, ಇಲ್ಲಿಡ. ಅವ್ವ ಅವ್ವ ಎಲ್ಪೆಂಟ ಬೀಳಾತತ್ತಲ್ಲೇ ಎಲ್ಪೆಂಟ. ರೊಟ್ಟಿ ಹಿಟ್ಟಿಲೆ ಎಲ್ಪೆಂಟ್ ನೋಡ್ ಸಮ ತೋರ್ಸು, ಈ ಕಡೆ ಹೊಳ್ ತೋರ್ಸು, ತೋರ್ಸು. ಏನದ? ಎಪ್ಪಂಟ ಅಪ್ಪಂಟ ಅಲ್ಲ, ಎಲ್ಪೆಂಟ್.
ನೋಡ, ಅಂಗಡಿ ಅಂತ ಅಂಗಡಿ ನೋಡ್ಕೊಂಡು.
ಅಯ್ಯೋ ಚೆಲ್ಲಾಡ್ರಜ್ಜಿ. ಏಯ್ ತಲೆ ಮೇ ತಲೆ ಮೇಲೆ ನೀರು ಹಾಕೋದು.
ಏಯ್ ಯವ್ವಾ.